ರೊಟ್ಟಿ ಮಾಡಿದಂಗ ಅಲ್ಲತ್ರಿ. ಅಂತೇನಿ ಗಿಟ್ಟಿ ತಿನ್ಬೇಕತಿ ರೊಟ್ಟಿ ಬಿಟ್ಟ. ಯಾಕಂದ್ರೆ ಡಪ್ಪು ಬಾರಿಸಿದ್ರ ರೊಟ್ಟಿ ಬಡ್ದಂಗ ಮಾಡಬಾರ್ದತ್ತ.
ಹಾ ಹಾ ಹಾ
ಕರ್ನಾಟಕ ಮಹಾರಾಷ್ಟ್ರದೊಳಗೆ ಬರೇ ಹೆಣ್ಣು ನಮ್ಮಲ್ಲಿ ಒಟ್ಟು ಗಿಗಿ ಪದ್ದವ್ರೊಳಗೆ ಡಪ್ಪು ಬಾರಿಸ್ಲಕ್ಕನ ಎಟ್ಟೆಟ್ಟೋ ಅನ್ನ ಅಲ್ಲ ಎದಾನತ್ತಾರಲ್ಲ ಸನ್ಮಾನಗಳಾಗ್ಯಾವ, ಎಷ್ಟೋ ಅವಾರ್ಡುಗಳು ಸಿಕ್ಕಾವ.
ಹೆಣ್ಣು ಆಡವ್ರೊಳಗೆ ಹಾ ಹಾ ಏನ ಹಾ ಇವಂಗೂ ಸಿಕ್ಕಾವ.
ಇವಂಗ ಏನು ಸಿಕ್ಕೈತ್ರಿ?
ಇವನ್ ಗತ್ತ ಬ್ಯಾರೆ.
ಇವಂದ್ ಹೆಂಗ
ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ.
ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ ನಡ್ಸ್ಯಾನ್ರಿ ಹಂಗ. ಮತ್ತೆ ಹೇಳ್ತಾನ ನೋಡ್ರಿ, ಯಾನ ಹೇಳ ಅತ್ಯಾನ ಸಖಿ ಒಳಗೊಂದು ಮಾತು ಹೇಳ್ಯಾನ್ರಿಪ್ಪ.
ಏನ ಹಂಗ ನಡ್ದೈತಿ. ಹಾ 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 ಏನಾತ?
ಯಾಕಂದ್ರೆ ಎಲ್ಲ ಅವನದಿಂದ ಆಗೈತತ್ರಿ.
ಹಾ ನಡಿಲಿ ನಡಿಲಿ.
ಅದಕ್ಕೆ ನಡಿಲಿ. ಅಡ್ಡಿ ಹಿಡದ ಪದ ಹಾಡೋ ದಾಸ, ನಿನಗ ಯಾವ ಕೊಟ್ಟಾನ ಉಪದೇ, ನಿನಗ ಯಾವ ಕೊಟ್ಟಾನ ಉಪದೇಶ.
ಯಾವ ಕೊಟ್ಟಾನ ಉಪದೇಶ, ಕೊಟ್ಟಾನ ಉಪದೇಶ. ಆ
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಮೌಲ ಕಾಕ ದಾಸರಕ್ಕಿಂತ ಪಾಸ.
ಏ ಪಾಸ ಆಗ
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರು ದಾಸರಕ್ಕಿಂತ ಗಂಡ ಹಾಡವ್ ದಾಸರಕ್ಕಿಂತ
ಏ ದಾಸರಗಿಂತ ಪಾಸ ಪಾಸ
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ.
ಲೇಸ ಲೇಸ ಆ
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಡೆಸಿದ್ಯೋ ನಮ್ಮ ಮುಂದ, ಎಟ್ಟ ನಡೆಸಿದ್ಯೋ ಹುಡುಗಿ ಮುಂದ, ಎಟ್ಟ ನಡೆಸಿದ್ಯೋ ದ್ಯಾಸ.
ಅಡಿಯಾಗ ಅವ ಎಟ್ಟ ನಡೆಸೇದ್ಯೋ ಬ್ಯಾಸ, ಎಟ್ಟ ನಡೆಸೇದ್ಯೋ ಬ್ಯಾಸ, ಎಟ್ಟ ನಡೆಸೇದ್ಯೋ ಆಗ
ಹಂದಿಗಿ ಹೊರ ಕೆರಿನೆಲೇಸ ಊರಾಗದ ಹೆಂಗ
ಊರಾಗ ಹೆಂಗ ಆದಿತ್ತ ಸ್ವಗಸ,
ಊರಾಗ ಇವಂಗ ಹೆಂಗ ಆದಿತ್ತ ಸೊಗಸ.
ಆದಿತ್ತ ಸ್ವಗಸ. ಆ
ಏ ಮೂಗಿನ ವಾಸನೆ ಮುಕಳೇನ ಬಲ್ಲದ ಮಲ್ಲಿ
ಮುಕಳೇನ ಬಲ್ಲದು ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿ ಹೂವಿನ ಮೌಲ ಕಾಕ ಮಲ್ಲಿ ಹೂವಿನ.
ಹೂವಿನ ವಾಸ, ಮಲ್ಲಿ ಹೂವಿನ ವಾಸ.
ಸಿದ್ರಂಬೈರಿ ಗುರುವಿನ ಉಪದೇಶ ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ ಆ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ
ಅಡಿಯ ನುಡಿಯ ಪ್ರಾಸ
ಪದಕ ಒಮ್ಮೆ ಅಡಿಯ ನುಡಿಯ ಪ್ರಾಸ.
ಅಗ ಅಗ
ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ಪದಕ ಒಮ್ಮೆ ಅಡಿಯ ನುಡಿಯ.
ಅಡಿಯ ನುಡಿಯ ಪ್ರಾಸ ನುಡಿಯ ಪ್ರಾಸ ಗೆಯಗ ಗೆಯಗ ಗೆಯ.
ಹಾ, ಸಿದ್ಧಲಿಂಗ ಮಹಾರಾಜ್ ಬಂದಾನೋತ್ರ ನೋಡ್ರಿ, ಲಿಂಗದಾಗಿಂದ ಹುಟ್ಟಿ.
ಇಲ್ಲ ಇಲ್ಲ,
ಹಾ, ರೇವಣ ಸಿದ್ಧ.
ರೇವಣ ಸಿದ್ಧ. ಹಾ, ಕೊಲ್ಲಿಪಾಟಿ ಒಳಗೆ ರೇವಣ ಸಿದ್ಧ ಲಿಂಗದೊಳಗೆ ಉದ್ಭವನ ಆಗ್ಯಾರು ಅಂತ ಹೇಳ್ತಾರ.
ಹಾ, ಲಿಂಗದೊಳಗೆ ಹುಟ್ಟಿ ಬಂದಾನ ಅಂದ್ರ ನಾವೊಂದು ಮಾತು ಹೇಳಿದೀವ್ರಿ, ಶರೀರ ಅನ್ನುವಂಥ ಸೀರಿ ನಾನು ಅವಂಗ ಬೆನ್ನ ಬಿಟ್ಟಿಲ್ಲೋ ಮೌಲ ಕಾಕ ಅಂತ ನಾ ಹೇಳಿನೆ.
ಹಾ, ಏನತ್ತ? ಹಾ ಹಾ,
ಇವನು ತಗದು ಬ್ಯಾರ್ಯಾರಪ್ಪ,
ಇವ ಅಂಗಡ್ಯಾಗ ಹೋಗಿ ಬರೀ ಸೀರಿನ ತಗೊಂಡತ್ತ.
ಅಂಗಡ್ಯಾಗ ಹೋಗಿ ಸೀರೆ ತೊಗೊಂಡತ್ತವ. ಅದು ಪಕ್ಕ ಏಳ್ರಾಗ ಹುಟ್ಟಿದಂಗೆ ಕಾಣ್ತದ.
ಹಾ, ಅವ ಸೀರ್ಯಾಗ ಹುಡ್ತಾವನಣ, ಅದ್ರ ಕೂಡ ಧೋತ್ರ ಬೇಕತ್ತ ಇವ ಹೇಳ್ತಾನ.
ಆ ಸೀರೆ ಏನು ನೋಡ್ಲಕ್ ಹೋಗೈತಿ ಅದ. ಏನತ್ರಿ?
ಸೀರೆ ಕೂಡ ಧೋತ್ರ ಬೇಕತ್ತ ಆಯ್ತು.
ಹಾ, ಸೀರ್ಯಾಗ ಬಂದ ದೋತ್ರ ಚೈಂಟ್ ಆದ್ರ ನಮ್ಮ ಮಕ್ಕಳಾಗ್ತಾವತ್ತ.
ಹಾ,
ಎಷ್ಟೋ ನಿತ್ತು ಇಪ್ಪತ್ತು ವರ್ಷ ಹೊಯ್ಕೊಂಡಾವ್ ಕರೆಯಲ್ಲಿ ಯಾವ ಮಕ್ಕಳ ನಾಟಿಲ್ಲ, ಹುಳಕ ಗಿಳಕ್ ಹತ್ಯದ ಕಡಿ.
ಅವ ಬೀಜ ಲಡ್ಡು ಆಗ್ಯಾವ.
ಹಾ, ಅದಕ್ಕ ಹಂಗೇನಿರಂಗಿಲ್ಲ.
ಹಾ, ಏನಾಗೈತಿ?
ಹಾ, ಬರೋಬ್ಬರಿ ಐತದ ನಾವು ಕಾಕ. ಹಾ, ಇರ್ಲಿ, ಹಂಗೇನಿರಂಗಿಲ್ಲ.
ಹಾ, ಏನಾಗೈತಿ?
ಅದಕ್ಕ ಸೀರೆಗೆ ಹೋಗಿ ದೋತ್ರ ಕೂಡ ನಿನಗ ನಾ ಇದನ್ನ ಎಲ್ಲ ಕೇಳಿಲ್ಲ ಮೌಲಕಕ್ಕ.
ಇಲ್ಲ,
ಸೀರ್ಯಾಗ ಬಂದು ದೋತ್ರ ಕೂಡ್ಬೇಕು, ದೋತ್ರದಾಗ ಬಂದು ಸೀರೆ, ಇವು ನಾ ಮಾತ ಮಾತಾಡಿಲ್ಲ. ಏನ ಆಧ್ಯಾತ್ಮಿಕ ಕೇಳಿ ನಾ ನಿನಗ.
ಏನಾತ? ಹಾ
ಏಳು ಪದರ ಸೀರಿ ಇದು ನಿನಗಾದ್ರೂ ಬೆನ್ನ ಬಿಟ್ಟಿಲ್ಲಪ್ಪ.
ಹಾ ಹಾ,
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಶರೀರನು ಸೀರೆ ಸುತ್ತಕೊಂಡೈತಿ.
ಬೇಕಾದ.
ಎಂಬತ್ನಾಲ್ಕು ಲಕ್ಷ ನೀ ತಿರುಗಿ ತಿರುಗಿ ಬರಬೇಕಾದ್ರೆ ಈ ಜನ್ಮ ಪ್ರತಿಯೊಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಶರೀರಂಬು ಸೀರೆ ಒಳಗಿಂದ ಬರ್ಬೇಕಾಗ್ಯದ.
ಹಾ
ಇದನ್ನ ಬಿಟ್ರೆ ಅದು ಕಡ್ಯಾಕ ಕೆಲಸ ಆಗಿಲ್ಲ ಅಂತ ನಾ ಹೇಳಿನಿ.
ಹಾ,
ಇವ ಪುರಾಣ ಪಂಡಿತ ಕಮೀರಿ, ಕೌಂದಿ ಪಂಡಿತ ಜಾಸ್ತಿ ಕಾಣ್ಲತ್ತೇನ ಮೌಲಕಾಕ ಹೊತ್ತು ಮುಣಿಗಿದಂಗ
ಅವ ಅದ್ರಾಗ ಹೆಚ್ಚು ದುಡ್ಕಿ ಮಾಡ್ಯಾನ.
ಕೌಂದ್ಯಾಗ.
ಹ್ಮ್ ಹಾ,
ಅದಕ್ಕೆ ಇರ್ಲಿ, ಹಂಗೇನತ್ತ ನಿನಗ ನಾ ಕೇಳಿಲ್ಲ, ನೀ ತಿಳ್ಕೊಳ್ಳ. ಅದಕ್ಕೆ ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ.
ಏನಂತ? ಹಾ
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಹಾ, ಮಾತಾಡ್ತಾವ.
ಮಾನುಳ್ಳ ಮನುಷ್ಯಾಗ ಮಾತಿನ ಪೆಟ್ಟ.
ಹಾ,
ನಮ್ಮ ಮೌಲ ಕಾಕನ ಹಿಂಬಲ ಬಂದದ ನೋಡ್ರಿ, ಸೂರು ಬಾರಿಸುವಂತ ಕತ್ತಿಗೆ ಲತ್ತಿ ಪೆಟ್ಟತ್ ಹೇಳ್ಯಾರ ಜಗತ್ತಿನೊಳಗ.
ಇರ್ಲಿ ಇರ್ಲಿ ಅದಕ್ಕಪ್ಪ.
ಯಾಕಂದ್ರ ಸೀರೆ ಅವನ ಚೆಕ್ ಮಾಡ್ಲಕ್ ಹೋಗ್ಯಾನ, ಅವಂಗ ತಗೋಬೇಕಾಗ್ಯದ. ಅವನು ಭಾಳ ಬೆರಿಕಿದ ನೀವು ಸರಿ ನೀವು ಒಂಜರನ.
ಹಾ ಹಾ
ಯಾಕೆ ಹೇಳಣ, ತಾ ಚೆಕ್ ನಾನ ಹೋಗೇನ್ರಿ ಚೆಕ್ ಮಾಡ್ಲಕ್ ಅನ್ಬೇಕಲ್ಲ, ನನ್ನ ತೊಳಿ ತಾಳಕ್ಕೆ ಸ್ವಚ್ಛ ಹಂಗ ಅನ್ನೋದು ಗೊತ್ತೈತಿ ಅವಂಗ.
ಹಾ ಹಾ ಹಾ
ಆ ಹಿಂದೆ ಬಂದ್ ನಿಂತೈತಿ ನೋಡ್ರಿ ಗೊಲು, ಅದನ್ನ ಮುಂದೆ ಮಾಡಿಬಿಟ್ಟು ನೋಡ್ರಿ ತಾ ಹಿಂದಕ್ಕೆ ಸರ್ಕೊಂಡ.
ಹಾ, ಯಾ ಯಾರನ್ನರೇ ದವಡ್ಯಾ ಕೊಟ್ಟು ಕಡ್ಯಾಕ ಹಂಗವ ಮೌಲ.
ಹಂಗ ಮಾಡ್ಲಕ್ ಹೋಗ್ಬೇಡ ಕಕ್ಕ. ಮತ್ತ ಲಿಂಗದ ಒಳಗ ಹುಟ್ಟ್ಯಾನಂತ ಹೇಳ್ದಿ.
ಲಿಂಗ ಎಲ್ಲೈತಿ?
ಲಿಂಗ ಅಂದ್ರೆ ಏನು?
ಏನು?
ಲಿಂಗ ಅಂದ್ರೆ ಎಲ್ಲ ಗಂಡ ಕಂಡೈತಿ ನಿನಗ?
ಹಾ
ಯಾವ ಶಾಸ್ತ್ರದೊಳಗ ಬರದದ ಲಿಂಗ ಅಂದ್ರೆ ಎಲ್ಲ ಗಂಡ ಐತಿ ಅಂತ ಹೇಳಿ ನೋಡು.
ಹಾ
ಲಿಂಗ ಕೆಳಗ ಐತಿ ಆಕಾರ ಯಾವ್ದೈತಿ?
ಜಲಾರಿ.
ಕೆಳಗ ಜಲಾರಿ ಐತಿ, ಯವನಿ ಆಕಾರ.
ಇವನಿ ಆಕಾರ ಜಲಾಲಿ.
ಸದ ಲಿಂಗ ನೋಡ್ಲಾಕ ಪ್ರತಿಯೊಂದು ಮನುಷ್ಯಾಗ ಕಣ್ಣಿಗೆ ಕಾಣ್ತದ.
ತೆಳಗ ಜಲಾರಿ,
ಯವನಿ ಆಕಾರ ಕೆಳಗ ಜಲಾರಿ ಐತಿ. ಆ ಜಲಾರಿ ಐತಿ ಅನ್ನಂಟ್ಲೆ ನಿಮ್ಮ ಅಪ್ಪನ ಲಿಂಗ ಬಂದ ಮ್ಯಾಲ ಗಜ ಉರಿ ಅದ.
ಅದ್ರೊಳಗ
ಮ ಕೆಳಗ ಜಲ ನೀರ್ ನೀರ್ ಜಲಾರಿನ ಇರ್ಲಿಕ್ಕಂದ್ರ
ಹೌದು ಲಿಂಗ ಹೊತ್ಕೊಂಡು ತಿರುಗಾಡೋದು ಹೆಗಲ ಮ್ಯಾಲ
ಏನ ಮೂರು ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗತಿದ್ರಿ.
ಜಲಾರಿ ಬೇಕು.
ಉಪಕಾರ ಮಾಡ್ಲಕ್ ಹೋಗಂಟ್ಲೆ ಅಪಕಾರ ಮಾಡ್ಕೊತ ಬೆನ್ನತ್ತ ಬೇಡ ಹೋ ಕಾಕ.
ಹಾ ಹಾ ಏನಾಗೈತಿ?
ಯಾಕಂದ್ರ ನಿನ್ನ ಲಿಂಗ ಊರ್ಯದ ಮೊದಲು ನಿನ್ನ ಲಿಂಗ ಆದ್ರೂ ಸಹಿತ ಕೆಳಗ ಜಲಾರಿ ಆಧಾರದ.
ಆಧಾರ ಹೆಣ್ಣ.
ಆಧಾರ ಅಂದ್ರ ಹೆಣ್ಣ, ಶಕ್ತಿ ಅಂದ್ರೆ ಹೆಣ್ಣ.
ಹಾ ಹಾ ಹೆಣ್ಣ.
ನಮ್ಮ ಅಣ್ಣವ್ರು ಒಂದು ಮಾತು ಹೇಳಿದ್ರು, ಕ್ಯಾಶ್ ಬರ್ಕೊಳ್ಳೋರು ಒಳಗೆ ಅವ್ರೊಂದು ಮಾತು ಹೇಳಿದ್ರು, ನೀನು ಅನಿಲಾದೇವಿದು ಹೇಳಿದೆ ತಂಗಿ, ಆದ್ರೂ ಇದ್ರೊಳಗ ಗಂಡನ ದೊಡ್ಡದ ಮಾಡಿ ಕೊಡ್ತತಿ ಅಂತ ಒಂದು ಮಾತು ಹೇಳಿದ್ರು ಅವರು.
ಏನು? ಹಾ ಏನತ್ತ? ಹಾ ಹೌದೌದು
ಗಂಡನ ದೊಡ್ಡದ ಮಾಡಿ ಕೊಡ್ತತಿ ಅಂತ ನಿಮ್ಮ ಮನಸ್ಸಿಗೆ ಭಾವನೆ ಆಗ್ಯದ.
ಹೌದು.
ಜರ್ ಕರ್ತ ಆ ಮಾಂಡವ ಋಷಿ ಆಕಿ ಗಂಡ ಏನು ಒದ್ದಿದ್ದಲ್ಲ, ಮಾಂಡವ ಋಷಿ ಶ್ರಾಪ ಕೊಟ್ಟ ಮೇಲೆ ಸತ್ರ ಸಾಯವತ್ತಕ್ಕೆ ಬಿಡು, ನನಗೇನು ಮಾಡೋದದ, ಆನಿ ಹಾಕಬಾರ್ದತ್ತ.
ಹಾ ಹಾ
ಒಂದು ಹೆಣ್ಣು ಜರ್ಕರ್ ಮನಸ್ಸು ಮಾಡಿ ಬಿಟ್ಟಿದ್ದಳಂದ್ರ ಮಣ್ಣು ಮುಕ್ಕಿ ಹೋಗ್ತಿದ್ದ ಇನಕ ಗಂಡ.
ಹಾ ಶಟಿತಿದ್ದ ಅಲ್ಲೇ.
ಇದು ಹೆಣ್ಣಿನ ಧರ್ಮದ.
ಬೇಡ, ಇವನ ಅಣಿ ಹಾಕ್ಬೇಕು
ಇವ ಆನಿ ಹಾಕ್ಲ, ಇವಂಗ ಏನಿಲ್ರಿ ವಾದಲ ಊಟಕ್ಕ.
ಮಾಂಡ ಗಾಂಡ.
ಅದಕ್ಕ ವಿಚಾರ ಮಾಡ್ರಿ, ಅನಿಲಾದೇವಿ ಆನಿ ಹಾಕ್ಯಾಳು, ಸೂರ್ಯ ತರಿಬ್ಯಾಳ.
ಹಾ ದೂರ ಬ್ಯಾಳ.
ಶಿವ ಯಾ ನಮ್ಮ ಶಿವನಿಗೆ ಊರಾಗಿಂದ ಒಂದು ನಾಯಿ ಚೌ ಆಗ್ತಾನ ನಮ್ಮ ಮೌಲ ಕಾಕಾಗ ಆನಿ ಇಟ್ಟು ತರಬ್ತಾನ ನೋಡಿ, ಅವ್ನು ಆನಿ ಮಾಡಿ ಕೇಳ್ರಿ, ಇವು ತರಬ್ತಾನ ಹಂಗಿಲ್ಲ.
ಹಾ ಹಾ ಹಂಗೆ ಹಾ
ಅವ್ರವ್ರ ಧರ್ಮದ ಮ್ಯಾಲ ಅವ್ರ ಮಾಡಿರುವಂಥ ಕಾಯಕದ ಮ್ಯಾಲ ಹೋಗ್ತದ ಶಕ್ತಿ.
ಹಾ ಶಕ್ತಿ.
ಶಕ್ತಿ ಅಂದ್ರನ ಹೆಣ್ಣೈತಿ.
ಅವ್ರ ಅಣ್ಣವರಂದ್ರು ಪತಿವ್ರತ ಶಕ್ತಿ.
ಪತಿವ್ರತ ಶಕ್ತಿ ಇತ್ತ ಕೇಳತ್ತಿ ನೀವು ಅಂದ್ರಲೇ ಅಣ್ಣ, ಆದ ಶಕ್ತಿ ಅಂದ್ರೆ ಹೆಣ್ಣ.
ಶಕ್ತಿ. ಶಿವ ಅಂದ್ರೆ ಗಂಡ,
ಶಿವ ಅಂದ್ರೆ ಗಂಡ, ಶಕ್ತಿ ಅಂದ್ರೆ ಹೆಣ್ಣ.
ಎಲ್ಲದಕ್ಕೂ ಶಕ್ತಿ ಅನುಕೂಲ ಐತಿ.
ಶಕ್ತಿ ಬೇಕ.
ಹಾ
ಬರೇ ಒಂದು ನಮ್ಮ ಸೂರ್ ಮೇಲೆ ಇಳದೈತಿಪ್ಪ ಅಂದ್ರೆ ಇದನ್ನ ಬಿಗಿಬೇಕಾದ್ರೆ ಶಕ್ತಿ ಬೇಕ.
ಹಾ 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 ಹೌದು ಮತ್ತೆ.
ಆ ಶಕ್ತಿ ಅಂದ್ರೆ ಹೆಣ್ಣೈತಿ. ಬರೇ ಇದು ಕೋಲ್ ಐತಿ ಅಂದ್ರು ಇದ್ರ ಒಳಗೆ ನಾ ಇದು ಬರೇ ನೋಡ್ಲಕ್ಕ ಐತಿಪ್ಪ, ಉದ್ದ ಕಾಣ್ತದ ಅಂದ್ರೆ ಇದೆಲ್ಲ ಗಂಡ ಐತಿ ಅಂದ್ರೆ ಕಬಲು ಕೊಡ್ಲಾಕ ಬರ್ತೈತೇನ?
ಹಾ ಇಲ್ಲ.
ಒಳಗೆ ಪಳ್ಳ ಐತೆ ಅನ್ನಟ್ಲೆ ನಾದ ಕೊಡ್ತೈತಿರ ಅದು.
ಹಾ ಅಪ್ಪಾಳ ಇದ್ದದ ಹೆಣ್ಣು ಐತೇನ? ಎಲ್ಲಿ ನೀನು ಕೇಳತ್ತಿ?
ಹ್ಞೂ, ಯಾಕಂದ್ರೆ ಇದ್ರ ಯಾವಾರ ಹಿಂಗೈತಿ, ಮುಸ್ಕಿ ಒಳಗೈತಪ್ಪ ಜರ, ಅದಕ್ಕೆ ಏನ್ರ ಅಲ್ಲಿ ಭಾಳ ತೊಳಗ ಒಳಗೆ ಆಡ್ತಿರ್ಬೇಕು ಕೆಲಸ.
ಹಾ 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 ಹೌದು. ಹಾ
ಅದು ಶಕ್ತಿ. ಶಕ್ತಿ ಅಂದ್ರೆ ಹೆಣ್ಣ.
ಹಾ
ಅದಕ್ಕೆ ನಮ್ಮ ಮೌಲಕಕ್ಕ ಒಂದು ಮಾತು ಹೇಳು, ಲಿಂಗದಿಂದ ಹುಟ್ಟ್ಯಾನೋ, ಲಿಂಗದಿಂದ ಹುಟ್ಟಬೇಕಾದ್ರೆ ಮಾ ಓಂಕಾರ ಅಂದ್ರೆ ಗಂಡ ಐತಿ ಅಂತ ಹೇಳ್ರಿ.
ಹಾ ಮೊದಲಿನ ಹಿಡಿದು ಓಂಕಾರದಿಂದ ಎಲ್ಲ ಉತ್ಪತ್ತಿ ಹಾಕೋತ ಬಂದೈತಿ ಅಂತ ಹೇಳ್ತಾರ.
ಒಂದು ಮಾತು ಹೇಳ್ರವ್ರ, ಹೆಂಗೆ ಹೇಳ್ರಂದ್ರೆ ಓಂಕಾರದಿಂದ ಆಕಾಶ, ಆಕಾಶದಿಂದ ವಾಯು, ವಾಯು ವಾಯುದಿಂದ ಅಗ್ನಿ, ಅಗ್ನಿದಿಂದ ಜಲ, ಜಲದಿಂದ ನೆಲ.
ಹಾ ಹಾ
ನೀವು ಇಲ್ಲೆಲ್ಲ ಶಾಸ್ತ್ರ ಬಲ್ಲವ್ರದಿರಿ.
ಹಾ
ಜಲದಿಂದ ನೆಲ ಆಗ್ಯದು, ಏನ ನೀರ್ ನಿರಾಕಾರದಿಂದ ನೆಲ ಆಗ್ಯದೋ?
ಹಾ ಆಯ್ತು ಬಿಡು. ಆ ಓಂಕಾರ
ಜ ಹಾ ಹಾ ಹಾ
ಓಂಕಾರ ಎಲ್ಲಿದ್ ಬತ್ತದ, ಹೆಂಗ ಬತ್ತ?
ಓಂಕಾರ ಎಲ್ಲಿದ್ ಬತ್ತು? ಅದು ಬೇಕಾಗ್ಯದ ರೀ.
ಹಾ
ಮ ಓಂಕಾರ ಅಂದ್ರೆ ಇದೆಲ್ಲ ಗಂಡ ಐತಿ ಅಂತ ನಿನಗೆ ಭ್ರಮೆ ಆಗ್ಯದ.
ಹಾ
ಓಂಕಾರ ಓಂ ಅಂತ ಹೇಳಿ ನಾಮ ಬರ್ಬೇಕಾದ್ರೆ ಹೆಂಗ?
ಹೆಂಗ?
ಓದ ಮುಂದೆ ಒಂದು ಪೂಜೆ ಬಂದಾಗ ಓಂ ಅಂತ ನಾಮ ಬರ್ತದ. ನೀವು ಕೇಳ್ರಿ, ಅದು ನಾನು ಊಟ ಕಳಿಸಿರಿ, ನೀವು ಪಾರ್ಟಿಯಾಗಿ ನಿಂತಾರೆ ಅವ್ರದ್ದು. ಈಗ
ಹಾ ಮೊದಲ ಅಲ್ಲಿ ಪೂಜೆ ಬೇಕು ಓದ ಒಳಗ.
ಪೂಜೆ ಬೇಕು. ಪೂಜೆ ಓದ ಮುಂದೆ ಒಂದು ಪೂಜೆ ಇದ್ದಾಗ ಓಮ.
ಹಾ
ಮ ಪೂಜೆನ ಇರ್ಲಿಕ್ಕ ಬರೇ ನಾಯಿಗತ್ಲೆ ವಾವು ಅನ್ಕೋ ತಿರುಗು ಪಾಳೆ ಬರ್ತದ ಮೌಲಕಕ್ಕ.
ಹೌದ್ ಮತ್ತ.
ಹಂಗ ಪೂಜೆ ಅಂದ್ರನ ಹೆಣ್ಣ, ಕೂತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ.
ಹೌದ್. ಹಾ
ನೀ ನಾನು ಅದೇನೋ ಒಂದು ಮಾತು ಹೇಳ್ರಿ ನೋಡ್ರಿ.
ಏನತ್ತ?
ಸತ್ತ ಮೇಲ ತವ ಒಬ್ಬ ಗುರು ಬೋಧ ಕೊಡ್ತಾನತ್ರಿ. ಯಾವ ಜಂಗಮಾನ ಹಿರೇಮಠ ಇರ್ತಾರಲ್ರಿ, ಪಾದ ಇಡ್ತಾರತ್ರಿ.
ಹ್ಮ್ ಪಾದ ಇಡ್ತಾರ. ಹಾ
ಪನ್ಯಾತ್ಯಾಗ ಪಾದ ಇಡ್ತಾರಂದಿ.
ಹಾ
ಸತ್ತ ಮ್ಯಾಲತ್ತು ಬರೇ ಅಂತರಿಟ್ಟ ಪಾದ ಇಡ್ತಾನೋ ಏನ ನನ್ನ ಭೂಮ್ಯಾಗ ಹೋದ ಹುಗದ ಪಾದ ಇಡ್ತಾನೋ?
ಹಾ ಏ ಭೂಮಿ ಮ್ಯಾಲಲ್ಲ ಎಲ್ಲ.
ಭೂಮಿ ಬೇಕ, ನೀ ಎಲ್ಲ ನಿಮ್ಮ ಮುತ್ಯ ಸತ್ರ ಅವ್ನು ಹುಗುಳಕ್ ನಾ ಬೇಕ.
ಹಾ
ಮಾಡಿನ ಒಳಗಿಟ್ಟ ಪಾದ ಇಡ್ತಾನ್ರಿ ಅವ್ರಿ.
ಅಲ್ಲಿ ಒಂದು ಮನಿ, ಅದಕ್ಕೊಂದು ಮಾತು ಹೇಳ್ಯಾರ ನೋಡ್ರಿ.
ಹಾ ಏನ
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಹಡಿ? ಹೌದಾ? ಹಾ ಹಾ
ಈಗ ಅದೀವಿ ಜಂತಿ ಮನಿ, ಇದನ್ನ ಮುಗಿಸ್ಕೊಂಡು ಹೋಗ್ತೀವಿ ಜಂತಿಲದ ಮನಿ ಅದ ನೋಡಿ ಕೆಳಗೈತಿ ನೋಡಿ.
ಹಾ ಯಾವಾಗ ಹೋಗ್ತಾ ನೀವು?
ಇವನಿಂದ ಕಳ್ಸೋದೈತ್ರಿ ಹೊತ್ತು ಮನಿ.
ಕಳ್ಸು ಕಳ್ಸು.